ಹೋರಾಟಗಾರರ ವಿರುದ್ಧ ವಿವಾದಾತ್ಮಕ ಹೇಳಿಕೆ ವಿಚಾರಕ್ಕೆ ಸಂಬಂಧಿಸಿದಂತೆ ಯಾವ ಸಂಘಟನೆ, ರೈತರ ವಿರುದ್ಧ ನಾನು ಮಾತನಾಡಿಲ್ಲ. ಒಬ್ಬ ವ್ಯಕ್ತಿಗೆ ಸೀಮಿತವಾಗಿ ಮಾತ್ರ ನನ್ನ ಹೇಳಿಕೆ ಕೊಟ್ಟಿದ್ದೇನೆ ಎಂದು ಮದ್ದೂರಿನಲ್ಲಿ ಶಾಸಕ ಕದಲೂರು ಉದಯ್ ಸ್ಪಷ್ಟನೆ ನೀಡಿದರು. ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ನನ್ನ ಹೇಳಿಕೆ ಬಗ್ಗೆ ತಪ್ಪು ಗ್ರಹಿಕೆ ಆಗಿದೆ. ಕೆಲವರು ಅದಕ್ಕೆ ಉಪ್ಪು, ಖಾರ ಹಾಕ್ತಿದ್ದಾರೆ. ಒಬ್ಬ ಪ್ರತ್ಯೇಕ ವ್ಯಕ್ತಿಗೆ ಸೀಮಿತವಾಗಿ ಹೇಳಿರುವ ಹೇಳಿಕೆ. ಯಾವುದೇ ಸಂಘಟನೆ, ರೈತರು, ಸಾರ್ವಜನಿಕರ ವಿರುದ್ಧ ಹೇಳಿಕೆ ಕೊಟ್ಟಿಲ್ಲ. ನಾವು ಜನರ ಪರ ಕೆಲಸ ಮಾಡೋದಕ್ಕೆ ಬಂದಿರೋದು. ಇದರ ಮಧ್ಯೆ ಕೆಲವು ಕಳ್ಳರು, ಕಾಕರು ಇರ್ತಾರೆ. ನಾನು ಸುಳ್ಳು ಮಾತನಾಡಲ್ಲ. ನಾವು ಒಬ್ಬ ವ್ಯಕ್ತಿಗೆ ಮಾತನಾಡಿರೋ ಹೇಳಿಕೆಗೆ ನಾನು ಬದ್ಧನಿದ್ದೇನೆ. ನಾನು ಗೆಜ್ಜಲಗೆರೆಯವರ ವಿಚಾರವಾಗಿ ಮಾತನಾಡಿಲ್ಲ. ಹೋರಾಟ ಮಾಡುವುದು ಅವರವರ ಹಕ್ಕು, ನಾವು ಪ್ರಶ್ನೆ ಮಾಡಲ್ಲ ಎಂದು ಹೇಳಿದರು. ನಗರಸಭೆ ವ್ಯಾಪ್ತಿಗೆ ಸೇರಿಸುವ ಬಗ್ಗೆ ಸಭೆ ಮಾಡೋಣ ಅಂತ ಹೇಳಿದ್ದೇನೆ. ಹೋರಾಟಗಾರರನ್ನ ಕೇಳಿದ್ರೆ ಮಾಧ್ಯಮದವರು ಮಿಸ್ಗೈಡ್ ಮಾಡಿದ್ದಾರೆ ಅಂತ ಹೇಳ್ತಾರೆ. ನಾವು ಗೆಜ್ಜಲಗೆರೆ ವಿಚಾರ ಮಾತನಾಡಿಲ್ಲ. ಮಾಧ್ಯಮದವರು ತಪ್ಪು ಮಾಹಿತಿ ಕೊಡ್ತಾರೆ ಗೊತ್ತಿಲ್ಲ. ನೂರಾರು ಕೆಲಸ ಮಾಡ್ತಿದ್ದೇನೆ, ಮಾಧ್ಯಮದಲ್ಲಿ ಸುದ್ದಿ ಬಂದಿಲ್ಲ. ಈ ವಿಚಾರ ತೆಗೆದುಕೊಂಡು ಯಾವನೋ ರೈತರ ವಿರುದ್ಧ ಮಾತನಾಡಿದ್ದಾರೆ ಅಂತಾರೆ. ನಾನು ರೈತರ ವಿರುದ್ಧ ಮಾತನಾಡಿದ್ದೀನಾ? ನಾನು ಯಾವ ಸಂಘಟನೆ ವಿರುದ್ಧವಾಗಿ ಮಾತನಾಡಿಲ್ಲ. ಬಡವರ ಪರ ಕೆಲಸ ಮಾಡಲು ಇದ್ದೇನೆ. ಮಾಧ್ಯಮದಲ್ಲಿ ನನ್ನ ಬಿಂಬಿಸಿದ್ದಾರೆ ಅಷ್ಟೇ ಎಂದು ಸ್ಪಷ್ಟನೆ ನೀಡಿದರು.
ಈ ಯಾರೋ ಈ ವಿರುದ್ಧ ಮಾಡ್ತಾವ್ರೆ, ಸ್ಟ್ರೈಕ್ ಮಾಡ್ತಾರೆ
ಯಾತ್ರ ವಿರುದ್ಧ?
ನಗರಸಭೆ ಮೇಲ್ದರ್ಜೆಗೆ
ನಗರಸಭೆ ವಿರುದ್ಧ ಅಂತ ನಿಮ್ಮವ್ರು ಕೇಳಿದ್ರು, ಆಯ್ತಾ?
ಹ್ಮ್.
ಅದ್ರ ಮಧ್ಯೆ ಇನ್ಯಾವುದೋ ಪ್ರತ್ಯೇಕ ಪರ್ಟಿಕ್ಯುಲರ್ ವ್ಯಕ್ತಿದು ನೇಮ್ ಬಂದಾಗ ನಾ ಆ ವ್ಯಕ್ತಿ ಬಗ್ಗೆ ಹೇಳಿದೆ.
ಆ ವ್ಯಕ್ತಿ ಯಾರು ಸರ್ ಅದು?
ಯಾರೋ ನಿಮಗೆ ಗೊತ್ತಿರ್ತದೆ, ಅದನ್ನ ಯಾಕೆ ನಾವು ನಮ್ಮ ಬಾಯಿಂದ ಕೆಟ್ಟವ್ರ ಬಗ್ಗೆ ಹೆಸರು ಹೇಳಿ ಯಾಕೆ ನಮ್ಮ ಬಾಯಿ ಹೊಲಸು ಮಾಡ್ಕೋಬೇಕು?
ಹೇಳಿ ಸ್ಪಷ್ಟವಾಗಿ.
ಒಟ್ಟಾರೆ ಈಗ ನಿಮ್ಮ ಇದು ತಪ್ಪು ಗ್ರಹಿಕೆ ಅಷ್ಟೇ
ಆಗಿದೆ. ನಾನೇನು ಅಂತ ಅವ್ರ ಬಗ್ಗೆನೇ ಆಗಲಿ ಸಂಘಟನೆ ಅವ್ರ ವಿರುದ್ಧವಾಗಿ ನಾನೇನು ಮಾತಾಡಲಿಲ್ಲ. ನಾವೆಲ್ರಿಗೂ ಪರವಾಗಿ ಕೆಲಸ ಮಾಡೋಕ್ಕಿರೋದು, ನಾವೇನು ಅವ್ರ ವಿರುದ್ಧ ಅಂತ ಹೇಳಿದಾಗ ಅದ್ರ ಏನಾಗಿದೆ, ಓವರ್ ಆಲ್ ಹಾಕೊಂಡು ನಿಮ್ಮ ಮೀಡಿಯಾದವರು ಎಲ್ಲರೂ ಸೇರ್ಸಿ ಹಾಕ್ಬಿಟ್ಟಿದ್ರು, ಗೆಜ್ಜಲಗೆರೆ ಪಂಚಾಯತಿ ಇದು, ದೊಂಬಳಿ ಪಂಚಾಯತಿ ಅಂತ ನಿಮ್ಮ ಮಾಧ್ಯಮದಲ್ಲಿ ಆ ಥರ ಅವ್ರಿಗೆ ಬಿಂಬಿಸ್ಬಿಟ್ಟಿದ್ವಿ.
ಅಲ್ಲ. ಒಟ್ಟಾರೆ ನಿಮ್ಮ ಸ್ಪಷ್ಟನೆ ಇಷ್ಟೇ ಈಗ ಬಳಸೋದು. ಒಟ್ಟಾರೆ ಪ್ರತಿಭಟನೆ ಮಾಡ್ತಾ ಇರುವಂತವ್ರು
ಅವ್ರಿಗೆ ಒಂದು ತಪ್ಪು ಗ್ರಹಿಕೆ, ನಾನೇನೋ ಅವ್ರ ವಿರುದ್ಧವಾಗಿ ಏನೋ ಹೇಳ್ಬಿಟ್ಟಿದ್ದೀನಿ ಅಂತ.
ಅದ್ರೊಟ್ಟಿಗೆ ತಾವು ಹೇಳ್ತೀರಿ.
ಯಾವಾಗ ಇದು ಅನೌನ್ಸ್ ಆದಾಗ ಅವ್ರು ಸಭೆ ಮಾಡಿದ್ರು, ನನ್ನ ಗಮನಕ್ಕೆ ಬಂತು. ಅದೇನೋ ಅವ್ರೇನು ನನ್ನ ವಿರುದ್ಧ ಮಾತಾಡಿರಲಿಲ್ಲ ಸಭೆಯಲ್ಲಿ, ಇನ್ನೊಂದು ಮಾಡಿರಲಿಲ್ಲ, ಇಲ್ಲ ನಮಗೆ ಅವಶ್ಯಕತೆ ಇಲ್ಲ ಅನ್ನೋ ಥರ ಚರ್ಚೆ ಆಯ್ತಂತೆ.
ಒಟ್ಟಾರೆ ಅಭಿಪ್ರಾಯ ವ್ಯಕ್ತಪಡಿಸಿ.
ನಾನು ಅದನ್ನ ಕೇಳಿದೆ, ನನ್ನ ಹತ್ರ ಬನ್ನಿ, ನಾನೇ ಬರ್ತೀನಿ ಅಲ್ಲಿಗೆ, ಊರಿಂದ ಬಂದಮೇಲೆ ಸೇರಿ ಚರ್ಚೆ ಮಾಡುವ, ಅದರಿಂದ ಯಾರಿಗ ಅನಾನುಕೂಲ ಆಗ್ತದೆ ಏನು ಅಂತ ಚರ್ಚೆ ಮಾಡುವ. ಅದು ಬಿಟ್ಬಿಟ್ಟು ನೀವು ನೀವೇ ಸೇರ್ಕೊಂಡು ಒಬ್ರಿಗೊಬ್ರು ಊಹಾಪೋಹ ಸೃಷ್ಟಿ ಆಗೋದು ಬೇಡ. ಹೇಳಿಕೆ ನೀಡೋದ್ರ ಬಗ್ಗೆ ತಪ್ಪು ಗ್ರಹಿಕೆ ಆಗಿರುವಂಥದ್ದು.
ಮತ್ತು ಕೆಲವರು ಅದಕ್ಕೆ ಉಪ್ಪು ಖಾರ ಹಾಕ್ತಾ ಇರುವಂಥದ್ದು. ನಾವು ಹೇಳಿರೋ ವಿಚಾರ ಯಾವುದೋ ಪ್ರತ್ಯೇಕವಾಗಿ ಒಂದು ವ್ಯಕ್ತಿಗೆ ಸೀಮಿತವಾಗಿ ಹೇಳಿದ ವಿಚಾರ. ನಾನು ಯಾವುದೇ ಸಂಘಟನೆಯವ್ರ ಬಗ್ಗೆ ಮಾತಾಡಲಿಲ್ಲ, ರೈತರ ಪರವಾಗಿ ಮಾತಾಡಲಿಲ್ಲ, ಸಾರ್ವಜನಿಕರ ಪರವಾಗಿ ಮಾತಾಡಲಿಲ್ಲ, ಅವ್ರ ವಿರುದ್ಧವಾಗಿ ಹೇಳಿಕೆ ನಾನು ಕೊಟ್ಟಿಲ್ಲ. ನಾವು ಇಲ್ಲಿ ಬಂದಿರೋದು ರೈತರ ಕೆಲಸ ಮಾಡೋಕ್ಕೆ, ಸಾರ್ವಜನಿಕರು ಕೆಲಸ ಮಾಡೋಕ್ಕೆ, ಬಡವರ ಪರವಾಗಿ ಕೆಲಸ ಮಾಡೋಕ್ಕೆ, ಸಂಘಟನೆಗಳಿಗೆ ಬೆಂಬಲ ಕೊಡೋಕ್ಕೆ, ಮಾರಲ್ ಸಪೋರ್ಟ್ ಕೊಡಬೇಕು, ಇವೆಲ್ಲ ಮಾಡ್ಕೊಂಡು ನಾವು ಬರ್ತಾ ಇರೋದು. ಈಗ ಇದ್ರ ಮಧ್ಯೆನೂ ಕಳ್ಳರು ಕಾಕರು ಅನ್ನೋರು ಒಬ್ಬೊಬ್ರು ಇರ್ತಾರೆ. ಎಲ್ಲ ನಿಮಗೂ ಗೊತ್ತಿರೋ ಸತ್ಯನೇ ಅದು. ನಾನೇನು ಸುಳ್ಳು ಮಾತಾಡಲ್ಲ ಅಥವಾ ಇನ್ನೇನೋ ನಾನೇನೋ ನಾನು ಸಮರ್ಥನೆ ಮಾಡ್ಕೋಕೆ ಹೋಗಲ್ಲ. ನಾನು ಒಂದು ವ್ಯಕ್ತಿಗೋಸ್ಕರ ಅದನ್ನು ಹೇಳಿದೆ ಪರ್ಟಿಕ್ಯುಲರ್. ಅದು ಈಗೂ ಆ ಮಾತಿಗೆ ಬರ್ತಾ ಇದ್ದೀನಿ, ಅದರಲ್ಲೇನು ನಾನೇನು ಮಾತು ಕದಿಯಲ್ಲ. ಆದರೆ ನಾನು ಗೆದ್ಲುಗೆರೆಯವ್ರ ವಿಚಾರನೂ ಮಾತಾಡಲಿಲ್ಲ. ಗೆದ್ಲುಗೆರೆಯವರು ಅವ್ರ ಸಭೆ ಸೇರಿದಂಥ ಸಂದರ್ಭದಲ್ಲಿ ನಾನೇ ಅವ್ರಿಗೆ ಸುನಂದಮ್ಮವ್ರಿಗೆಲ್ಲ ಮಾತಾಡಿದೆ, ಏನು ಸಮಸ್ಯೆ ಆಗಿದೆ ನಿಮಗೆ, ಚರ್ಚೆ ಮಾಡುವ ಬನ್ನಿ, ನಿಮ್ಗೆ ಏನಾದ್ರು ಅದರಿಂದ ಸಮಸ್ಯೆ ಆಗುತ್ತೆ ಬನ್ನಿ, ನೇರವಾಗಿ ಚರ್ಚೆ ಮಾಡೋ. ನೀವು ಅಲ್ಲಿ ಸಭೆ ಸೇರ್ಕೊಂಡು ಏನೋ ಮಾತಾಡೋದ್ರಿಂದ ಏನೋ ಅದಕ್ಕೆ ಸೊಲ್ಯೂಷನ್ ಸಿಗಲ್ಲ ಅಂತ ನಾನು ಅವ್ರದ್ದು, ನಾನು ಊರಲ್ಲಿ ಇರಲ್ಲ, ಬಂದ್ಮೇಲೆ ಮಾತಾಡೋಣ ಸೇರಿ ಅಂತ ಅವ್ರಿಗೂ ಎಲ್ಲ ಮಾತಾಡಿದ್ದೆ. ನಾನು ಹಂಗೇನೋ ಸುಮ್ಮನೆ ಯಾರೋ ಹೋರಾಟ ಮಾಡೋದು ಎಲ್ರದ್ದು ಹಕ್ಕಿರ್ತದೆ, ಅದು ನ್ಯಾಯಯುತವಾಗಿ ಮಾಡೋದಕ್ಕೆ ನಾವೇನು ಅದನ್ನು ನಾವು ಕ್ವಶನ್ ಮಾಡಲ್ಲ. ನಾನು ಅವರು ಅಂತ ವಿಚಾರ ತಿಳಿದ ತಕ್ಷಣ ನಾನು ಅವ್ರಿಗೆ ಮಾತಾಡಿದೆ, ಬನ್ನಿ ಚರ್ಚೆ ಮಾಡುವ ಆಗು ಹೋಗು ಬಗ್ಗೆ, ಮುಂದಿನ ನಿರ್ಧಾರ ನೋಡೋಣ, ಆಮೇಲೆ ಸೊಪ್ಪು ತರಿ ಸೊಪ್ಪು ಅಧ್ಯಯನ ಮಾಡಿ ನೋಡುವ ಅಂತ ಒಂದು ಹೇಳಿದೆ ಅವ್ರಿಗೆ. ಅವ್ರು ಹೇಳೋ ಪ್ರಕಾರ ನೀವು ಮಾಧ್ಯಮದವ್ರು ಯಾರೋ ಅವ್ರಿಗೆ ಮಿಸ್ಗೈಡ್ ಮಾಡಿದ್ರಿ ಅಂತ ಹೇಳ್ತಾರೆ. ನನಗೆ ಮತ್ತು ಕೇಳಿದೆ, ಯಾಕೆ ನೀವು ಸ್ಟ್ರೈಕ್ ಮಾಡಿ ನನ್ನನ್ನು ಕೇಳಿ ಅದೇನು ವಿಚಾರ ರಿಯಾಲಿಟಿ ಹೇಳ್ತೀನಿ, ಇಲ್ಲ ಮಾಧ್ಯಮದವರೇ ನಮ್ಗೆ ಹೇಳಿದ್ರು ನೇರವಾಗಿ ಅಂತ. ನಾವೇನು ಗೆದ್ಲಗೆರೆ ವಿಚಾರ ಮಾತಾಡಲಿಲ್ಲ, ನೀವು ಯಾಕೆ ತಪ್ಪು ಮಾಹಿತಿ ಕೊಡ್ತೀರಾ ಅಂತ ಗೊತ್ತಿಲ್ಲ ಮಾಧ್ಯಮದವರು. ಹೋಗ್ಲಿ, ಇಷ್ಟು ದಿವಸ ನೂರಾರು ಒಳ್ಳೆ ಕೆಲಸ ಮಾಡ್ತಾ ಇದ್ದೀವಿ. ಇದು ಯಾವುದೇ ಪ್ರಿಂಟ್ ಮೀಡಿಯಾ ಬೆಂಗಳೂರವರು ಇನ್ಯಾವುದೋ TV channel ಅವರು ಅದ್ರ ಬಗ್ಗೆ ಒಂದು ದಿವಸನೂ ನ್ಯೂಸ್ ಬಂದಿದ್ದು ನನಗೆ ಗೊತ್ತಿಲ್ಲ. ಇದು ಯಾವುದೋ ವಿಚಾರ ತಗೊಂಡು ಅವನು ಯಾವನೋ ಇವರು ರೈತರ ವಿರುದ್ಧ ಮಾತಾಡಿದ್ರು ಅಂತ ಹೇಳ್ತಾರೆ. ನಾನು ಯಾವ ರೈತರ ವಿರುದ್ಧ ಮಾತಾಡಿದ್ದೀನಿ?